DGP, IGP ಮಾನ್ಯ ಸಲೀಂ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ನಮ್ಮ ಕಮಿಷನರ್ ದಯಾನಂದ್ ಅವರು, ಅಡಿಷನಲ್ ಕಮಿಷನರ್ಗಳು ಉಪಸ್ಥಿತರಿದ್ದಾರೆ. ಇವತ್ತು ಬಹಳ ಮುಖ್ಯವಾಗಿ ಸುಮಾರು 3 ಗಂಟೆಗಳ ಕಾಲ ನಮ್ಮ ಬೆಂಗಳೂರು ಕಮಿಷನರೇಟಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಪರಿಶೀಲನೆಯನ್ನು ಮಾಡಿದ್ದೇನೆ. ಬಹಳ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದ್ದಾಗೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಬಹಳ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಮಳೆ ಬಂದರೆ ಶುರುವಿನಲ್ಲೇ ಟ್ರಾಫಿಕ್ಕಿಗೆ ಸಮಸ್ಯೆಗಳು ಇನ್ನೂ ಹೆಚ್ಚಾಗ್ತದೆ ಅನ್ನೋದನ್ನು ಪ್ರತಿ ವರ್ಷವೂ ಕೂಡ ನಾವು ನೋಡಿಕೊಂಡೇ ಬರ್ತಾಯಿದ್ದೀವಿ. ಇವತ್ತು ಅದರ ಬಗ್ಗೆ ಭಾಳ ಸಂಪೂರ್ಣವಾಗಿ ಮಾಹಿತಿಯನ್ನು ತಗೊಂಡಿದ್ದೇನೆ. ಪೊಲೀಸ್ ಇಲಾಖೆ ಮತ್ತು BBMP ಈ ಎರಡೂ ಕೂಡ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ಸ್ ಮಾಡಿದರೆ ಟ್ರಾಫಿಕ್ ಸಮಸ್ಯೆಗಳು ಬಗೆಹರಿಯುತ್ತವೆ. ಇದಕ್ಕೆ ನಮ್ಮ ಪೊಲೀಸಿನ ದೃಷ್ಟಿಕೋನದಲ್ಲಿ ಸುಮಾರು 19 ಕಡೆ 167 ಐಡೆಂಟಿಫೈ ಮಾಡಿದ್ದಾರೆ. ಆದರೆ 19 ಕಡೆ ಹೆಚ್ಚು ಒತ್ತಡ ಬೀಳ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ 8-9 ಕಡೆ ಇನ್ನೂ ತುಂಬ ಹೆಚ್ಚು ಸಮಸ್ಯೆಗಳಾಗುವಂಥದ್ದು. ಅದರಲ್ಲಿ ಅದು ಹೆಬ್ಬಾಳ್ ಜಂಕ್ಷನ್ ಇರ್ಬೋದು, ಸಿಲ್ಕ್ ಬೋರ್ಡ್ ಜಂಕ್ಷನ್ ಇರ್ಬೋದು, ಈ ರೀತಿ ಒಂದು 9 ಕಡೆ ಹೆಚ್ಚಿನ ಸಮಸ್ಯೆಗಳು ಆಗಿದೆ, ಆಗ್ತಾಯಿದೆ ಪ್ರತಿ ವರ್ಷ. ಪರ್ಮನೆಂಟ್ ಸೊಲ್ಯೂಷನ್ ಹುಡುಕೋದಕ್ಕೂ ಕೂಡ ನಾವು ಪ್ರಯತ್ನ ಮಾಡಲೇಬೇಕು. ಅದಕ್ಕಾಗಿ ನಮ್ಮ ಪೊಲೀಸ್ ಇಲಾಖೆಯವರು, ಟ್ರಾಫಿಕ್ನ ಸಂಬಂಧಪಟ್ಟಂಥ ಅಧಿಕಾರಿಗಳು ಸರ್ಕಾರಕ್ಕೆ ನಾನು ಅವರ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸಿನ ಆಧಾರದ ಮೇಲೆ ಏನನ್ನು ಮಾಡಬೇಕು. ಒಂದು ಶಾರ್ಟ್ ಟರ್ಮ್ ಇಮಿಡಿಯೇಟಾಗಿ, ಈಗ ಮಳೆ ಬರ್ತಾ ಇದೆ, ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ, ವಿಪರೀತ ತೊಂದರೆ ಆಗ್ತಾ ಇದೆ. 1 ಕೋಟಿ 30 ಲಕ್ಷ ವೆಹಿಕಲ್ಸ್ಗಳು ಬೆಂಗಳೂರಿನಲ್ಲಿ ಪ್ರತಿನಿತ್ಯ ಓಡಾಡ್ತಾವೆ. ಹೆಚ್ಚಿನ ಅಂಶ ಎಲ್ಲ ಟೂ ವೀಲರ್ಸೇ ಇದೆ. ಆ ಟೂ ವೀಲರ್ಸು ಮಳೆ ಬಂದ ತಕ್ಷಣ ಹೋಗಿ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲಿ ನಿಂತ್ಕೊಂಡು ಬಿಡ್ತಾರೆ. ಆಗ ಟ್ರಾಫಿಕ್ ಮೂವ್ಮೆಂಟ್ ಆಗೋದಿಲ್ಲ.
ಭಾಳ ಇದು ಇಂಥದ್ದು ಸಮಸ್ಯೆಗಳನ್ನು ಭಾಳ ಐಡೆಂಟಿಫೈ ಮಾಡಿದ್ದಾರೆ. ನಾನು ಅವರಿಗೆ ಒಂದು ವರದಿಯನ್ನು ಸಲ್ಲಿಸೋದಕ್ಕೆ ಒಂದು ವಾರದೊಳಗಾಗಿ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡಬೇಕು ಅಂತ ಕೂಡ ಹೇಳಿದ್ದೇನೆ. ಈ ವರ್ಷದ ಮಳೆ ಬಂದಾಗ ಟ್ರಾಫಿಕ್ಕಿಗೆ ಜಾಮ್ ಆಗಿದ್ದು ಮತ್ತು ಮಳೆ ಇಲ್ಲಿ ಕ್ಲಾಗ್ ಆಗಿದ್ದು ಅದೆಲ್ಲವನ್ನು ಕೂಡ ನಾನು ರಿವ್ಯೂ ಮಾಡಿಕೊಂಡಿದ್ದೇನೆ. ಅವರು ಒಂದು ತಿಂಗಳು ಫೆಬ್ರವರಿ ತಿಂಗಳಿಂದ ಪೊಲೀಸ್ ಇಲಾಖೆ, ಟ್ರಾಫಿಕ್ ಇಲಾಖೆಯವರು ಫೆಬ್ರವರಿ ತಿಂಗಳಿಂದ ಸಭೆಗಳು ಮಾಡಿ ಎಲ್ಲೆಲ್ಲಿ ಲೋ ಲೇಯಿಂಗ್ ಏರಿಯಾ ಇದೆ, ಎಲ್ಲೆಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅದರ ಆಧಾರದ ಮೇಲೆ ಅವರು ಕೆಲವು ಸೂಚನೆಗಳನ್ನು BBMPಗೆ ತಿಳಿಸಿದ್ದಾರೆ. BBMP ಸ್ವಲ್ಪ ಅದರಲ್ಲಿ ಕ್ರಮ ತಗೊಳ್ಳೋದ್ರಲ್ಲಿ ನಿಧಾನ ಆಗಿದೆ. ಕಾರಣ ಏನಪ್ಪ ಅಂತ ಹೇಳಿದರೆ, ಈಗ ಮೆಟ್ರೋ ಕೆಲಸ ನಡೀತಾ ಇದೆ. ಆ ಮೆಟ್ರೋನಲ್ಲಿ ಡೆಬ್ರಿಸ್ ಹಾಕಿದ್ದಾರೆ, ಡೆಬ್ರಿಸನ್ನು ಕ್ಲಿಯರ್ ಮಾಡಲಿಲ್ಲ, ಕಾಂಟ್ರಾಕ್ಟ್ರು ಕ್ಲಿಯರ್ ಮಾಡಲಿಲ್ಲ, ಯಾರೂ ಕ್ಲಿಯರ್ ಮಾಡಿಲ್ಲ. ಆದ್ದರಿಂದ ಆ ಭಾಗದಲ್ಲಿ ಸ್ವಾಭಾವಿಕವಾಗಿ ಟ್ರಾಫಿಕ್ ಜಾಸ್ತಿ ಕ್ಲಾಗ್ ಆಗುತ್ತೆ. ಇಂಥದ್ದೆಲ್ಲ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕು. ಮತ್ತು ಎಲ್ಲೆಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಎಲ್ಲೆಲ್ಲಿ ಡೈವರ್ಷನ್ ಮಾಡಬೇಕು. ಈಗ ನಮಗೆ ಔಟ್ಬೌಂಡ್ ಬಸ್ಸಸ್ಸು, ಹೆವಿ ವೆಹಿಕಲ್ಸ್ ಹೋಗ್ತಾವೆ ಬೆಂಗಳೂರಿಂದ ಆಚೆ ಹೋಗೋವು. ಅದು ಕೆಲವು ರೂಟ್ಗಳನ್ನ ಮಾಡಿದ್ದಾರೆ, ಈ ರೂಟಲ್ಲಿ ಹೋಗಬೇಕು, ಬೆಂಗಳೂರು ಬಿಟ್ಟು ಆಚೆ ಹೋಗುವಾಗ ಅಲ್ಲಿ ಬ್ಲಾಕ್ ಆಗಿಬಿಟ್ರೆ, ನೀರು ನಿಂತ್ಕೊಂಡು ಬ್ಲಾಕ್ ಆದರೆ ಅವನು ಎಲ್ಲಿ ಆಚೆ ಹೋಗಬೇಕು? ಸ್ವಾಭಾವಿಕವಾಗಿ ಅವನು ಎಲ್ಲ ಸಂದಿಗೊಂದಿಗೆಲ್ಲ ಹೋಗ್ತಾನೆ. ಅದನ್ನು ಕೂಡ ಸ್ಟಡಿ ಮಾಡಿ ಅದನ್ನು ಆಲ್ಟರ್ನೇಟಿವ್ ರೂಟ್ಸ್ಗಳು ಮಾಡೋದಕ್ಕೂ ಕೂಡ ಒಂದು ಸಲಹೆಗಳು ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಭಾಳ ಮುಖ್ಯವಾಗಿ ವೆಹಿಕಲ್ಸು ಎಲ್ಲಿ ಅಂದರೆ ಅಲ್ಲೇ ನಿಲ್ಲಿಸ್ತಾರೆ, ಕಾರನ್ನವರು ನಿಲ್ಲಿಸ್ತಾರೆ, ಹೆಚ್ಚಿನ ಅಂಶ ಟೂ ವೀಲರ್ಸ್ ನಿಲ್ಲಿಸ್ತಾರೆ, ಅದರಿಂದ ಬ್ಲಾಕ್ ಆಗುತ್ತೆ. ಅದಕ್ಕೆ ನಾವು ಹಿಂದೆ ಏನು ಮಾಡ್ತಿದ್ದು ಅಂದರೆ ಟೋಯಿಂಗ್ ಮಾಡ್ತಾಯಿದ್ದು. ಟೋಯಿಂಗ್ ಮಾಡಿ ನಮ್ಮ ವೆಹಿಕಲ್ಸ್ನ ಎತ್ಕೊಂಡು ಹೋಗಿ ಅವರು ಬೇರೆ ಕಡೆ ನಿಲ್ಲಿಸಿ, ಸ್ಟೇಷನಲ್ಲಿ ನಿಲ್ಲಿಸಿ, ಅವ್ರು ಹೋಗಿ ದುಡ್ಡು ಫೈನ್ ಕಟ್ಬಿಟ್ಟು ತೊಗೊಂಡು ಹೋಗೋರು. ಅದನ್ನು ಕಾರಣಾಂತರದಿಂದ ನಾವು ನಿಲ್ಲಿಸಿದ್ದು ಹಿಂದೆ. ಈಗ we are going to reintroduce that. ಆ ರೀಇಂಟ್ರಡ್ಯೂಸ್ ಮಾಡುವಾಗ ನಮ್ಮದೇ ವೆಹಿಕಲ್ಗಳು ನಾವೇನು ಹಿಂದೆ ಬಾಡಿಗೆಗೆ ತೊಗೊಂಡು ಮಾಡ್ತಾ ಇದ್ವಲ್ಲ, ಅದನ್ನು ಬಿಟ್ಟು ನಾವೇ ನಮ್ಮ ವೆಹಿಕಲ್ಸ್ಗಳನ್ನೇ, ಪೊಲೀಸ್ ವೆಹಿಕಲ್ಸನ್ನೇ ನಮ್ಮ ಸಿಬ್ಬಂದಿಯವ್ರನ್ನೇ ಹಾಕಿ ಅದನ್ನು ಲಿಫ್ಟ್ ಮಾಡಬೇಕು ಮತ್ತು ರೀಇಂಟ್ರಡ್ಯೂಸ್ ಮಾಡಬೇಕು ಅಂತ ಇವತ್ತು ಒಂದು ತೀರ್ಮಾನ ತೊಗೊಂಡಿದ್ದೇವೆ. ಇಲ್ಲದೆ ಹೋದರೆ ಏನಾಗುತ್ತೆ, ವೆಹಿಕಲ್ಸ್ಗಳೆಲ್ಲ ನಿಲ್ಲಿಸಿರ್ತಾರೆ, ನಮಗೆ ಓಡಾಡೋದಕ್ಕೆ ವೆಹಿಕಲ್ ಇರೋದಿಲ್ಲ, ನಾವು ಸ್ವಾಭಾವಿಕವಾಗಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತಕ್ಕಂಥದ್ದು. ಅದರ ಜೊತೆಗೆ ಇನ್ನೂ ಅನೇಕ ಕ್ರಮಗಳನ್ನು ನಾವು ಟ್ರಾಫಿಕ್ಕಿಗೆ ಸಂಬಂಧಪಟ್ಟಾಗೆ ತೊಗೊಂಡು BBMP ಅವರ ಜೊತೆಯಲ್ಲಿ ನಾವು ಕ್ರಮ ತಗೊಳ್ತೇವೆ. Will see that traffic is eased out. ಅದಕ್ಕೆ ಏನೆಲ್ಲ ಸೂಚನೆ ಕೊಡಬೇಕು ಅದನ್ನೆಲ್ಲ ನಾನು ಕೊಟ್ಟಿದ್ದೇನೆ. ಆ ಕೆಲಸ ಆಗುತ್ತೆ.
ಇರ್ತಕ್ಕಂಥ ವಿಚಾರ ಚರ್ಚೆ ಮಾಡಿದ್ದು. ಡ್ರಗ್ಸ್ ಮೆನೇಸ್, ಡ್ರಗ್ಸು ಬೆಂಗಳೂರಿನಲ್ಲಿ ಸುಮಾರು ಕಂಟ್ರೋಲ್ ಮಾಡಿದ್ದೇವೆ. ಆದರೂ ಇನ್ನೂ ಸಿಗುತ್ತಲ್ಲ, ಎಲ್ಲೋ ಒಂದು ಕಡೆ ಡ್ರಗ್ಸು ಇನ್ನೂ ಸಿಗುತ್ತೆ ಅನ್ನೋ ಭಾವನೆ ಇದೆ. ಅದಕ್ಕೆ ಏನೇನು ಕ್ರಮ ತಗೋಬೇಕು, ಈಗ ಎಲ್ಲಿಂದ ಡ್ರಗ್ಸ್ ಬರುತ್ತೆ, ಯಾರು ಸಪ್ಲೈಯರ್ಸ್ ಯಾರು, ಅದನ್ನು ಯೂಸ್ ಮಾಡೋರು ಯಾರು, ಇದನ್ನೆಲ್ಲ ನಮಗೆ ಒಂದಷ್ಟು ಮಾಹಿತಿ ಆಗಲೇ ಇದೆ ನಮಗೆ. ಅದನ್ನು ಯಾವ ರೀತಿ ಪ್ಲಗ್ ಮಾಡಬೇಕು ಅದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಆ ಜುರಿಸ್ಟಿಕ್ಷನಲ್ ಪೊಲೀಸ್, ಒಂದು ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಯಾರು ಆ ಡ್ರಗ್ಸು ವ್ಯವಹಾರ ಆಗುತ್ತೆ ಅದಕ್ಕೆ ಆ ಇನ್ಸ್ಪೆಕ್ಟ್ರೇ ಜವಾಬ್ದಾರಿ, ಬೇರೆಯವ್ರನ್ನ ಜವಾಬ್ದಾರಿ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವರಿಗೆ ಅವರ ಲಿಮಿಟ್ಸಲ್ಲಿ ಆಗೋಕ್ಕೆ ಚಟುವಟಿಕೆಗಳನ್ನ ಅವ್ರದ್ದೇ ಅಲ್ವಾ. ಹಾಗಾಗಿ ಇವತ್ತು ಆ ಜವಾಬ್ದಾರಿಯನ್ನು ಕೂಡ ಫಿಕ್ಸ್ ಮಾಡಿದ್ದೇವೆ. ಒಂದು ವೇಳೆ ನಿಮ್ಮ ಏರಿಯಾದಲ್ಲಿ ಆಗ್ತಾಯಿದೆ ಅಂತಂದರೆ, if it is a serious in nature, ನಾವು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಇದು ಡ್ರಗ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಭಾಳ ಸೀರಿಯಸ್ ಆಗಿ ನಾವು ಇದನ್ನು ನೋಡ್ತಾ ಇದ್ದೇವೆ. Bengaluru should not become a place of drugs, ಅದಾಗಬಾರ್ದು. ಅದನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಥವಾ ಯಾವ ರೀತಿ ಅದನ್ನು ನಿರ್ನಾಮ ಮಾಡಬೇಕು, ಅದಕ್ಕೆ ಕೆಲವು ಸೂಚನೆಗಳನ್ನು ಕೂಡ ಇವತ್ತು ನಾನು ಕೊಟ್ಟಿದ್ದೇನೆ. ಮೂರನೇದು ನಮಗೆ ಈ ವುಮೆನ್ ಸೇಫ್ಟಿ ಬಗ್ಗೆ, ವುಮೆನ್ ಆ್ಯಂಡ್ ಚಿಲ್ಡ್ರನ್, ಮಹಿಳೆ ಮತ್ತು ಮಕ್ಕಳ ಸೇಫ್ಟಿ ಬಗ್ಗೆ ಈಗಾಗಲೇ ನಾವು ಸುಮಾರು ವರ್ಷದಿಂದ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಸುಮಾರು 9,000 CCTVಗಳನ್ನ ಅಳವಡಿಸಿದ್ದೀವಿ. ವುಮೆನ್ ಸೇಫ್ಟಿ ಪ್ರೋಗ್ರಾಮ್ ಮಾತ್ರ ಟೋಟಲಿ 5 ಲಕ್ಷ ಇದೆ, ಅದು ಬೇರೆ. ಆದರೆ ವುಮೆನ್ ಸೇಫ್ಟಿ ಪ್ರೋಗ್ರಾಮ್ ನಡಿಯಲ್ಲೇ ನಾವು 9,000 ಕ್ಯಾಮ್ರಾಗಳು ಹಾಕಿದ್ದೀವಿ. ಆಮೇಲೆ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡಿದ್ದೀವಿ. ಅದು ಒಂದು 30 ಸೇಫ್ಟಿ ಐಲ್ಯಾಂಡ್ಸನ್ನು ಇಡೀ ಸಿಟಿಯಲ್ಲಿ ಈಗಾಗಲೇ ಚಾಲ್ತಿಯಲ್ಲಿದ್ದಾವೆ. ಅವ್ರು ಯಾರು ಹೋಗಿ ಅಲ್ಲಿ ಆಗೋರು ಏನಾದರೂ ಇನ್ಸಿಡೆಂಟ್ ಆದಾಗ ಅಲ್ಲಿ ಪಕ್ಕದಲ್ಲಿ ಹೋಗೋ ಬಟನ್ ಒತ್ತಿದ್ರೆ ಅಲ್ಲಿಂದ ಡೈರೆಕ್ಟಾಗಿ ಕಂಟ್ರೋಲ್ ರೂಮಿಗೆ ಆಕ್ಸೆಸ್ ಆಗುತ್ತೆ. ಅವರು ಏನು ಬೇಕಾದರೂ ಹೇಳ್ಬೋದು, ಇಂಥದ್ದು ನನ್ನ ಬ್ಯಾಗ್ಗೆ ತೊಗೊಂಡೋಗಿದ್ದಾರೆ ಅಥವಾ ನನ್ನ ಹಣಕ್ಕೆ ಹೋಗ್ಬಿಟ್ಟಿದೆ, ಪಿಕ್ ಪಾಕೆಟ್ ಆಗಿದೆ ಅಥವಾ ಇನ್ನೇನಾದರೂ ಆಗಿದ್ದರೆ ಅದನ್ನು ಡೈರೆಕ್ಟಾಗಿ ಕಂಟ್ರೋಲ್ ರೂಮಿಗೆ ಅವ್ರು ಮಾತಾಡ್ತಾರೆ. ಯಾಕೆಂದರೆ ಅಲ್ಲಿ ಕ್ಯಾಮ್ರಾ ಅಳವಡಿಸಿರ್ತಾರೆ. ಅದನ್ನು ನೋಡಿಕೊಂಡು ಅವರು ಇಲ್ಲಿಂದ ಸೆಂಟ್ರಲ್ ಕಮ್ಯಾಂಡಿಂದ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಆ ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೆ ವಿದಿನ್ 5 ಮಿನಿಟ್ಸಲ್ಲಿ ಲೋಕಲ್ ಅಲ್ಲಿ ಏನು ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ ವೆಹಿಕಲ್ಸು, ಅವರು ಆ ಸ್ಥಳಕ್ಕೆ ಬರ್ತಾರೆ ಮತ್ತು ಅವ್ರನ್ನ ಕೇಳಿಕೊಂಡು ಆ ಮುಂದಿನ ಕ್ರಮ ಮಾಡ್ತಾರೆ. ಇದು ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡಿದ್ದೀವಿ. ಬಹುಶಃ ಇನ್ನೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಸಿಟಿಯಲ್ಲಿ ಇಷ್ಟೊಂದು ಇದು ಯಾವುದು ಎಫೆಕ್ಟಿವ್ ಆಗಿ ಆಗಿಲ್ಲ. ಆಮೇಲೆ ಎಲ್ಲೆಲ್ಲಿ ಡಾರ್ಕ್ ಸೈಟ್ಸ್ ಅಂತ, ಆಮೇಲೆ ಅಲ್ಲಿ ಹೆಣ್ಮಕ್ಳು ಹೋಗ್ತಾ ಇರ್ತಾರೆ 12 ಗಂಟೆ ರಾತ್ರಿಯಲ್ಲಿ, ಲೈಟ್ ಇರೋದಿಲ್ಲ, ಅಂಥ ಕಡೆ ಎಲ್ಲ ಸ್ವಲ್ಪ ಫೋಕಸ್ ಮಾಡಬೇಕು ಅಂತಕ್ಕಂಥ ಸೂಚನೆಯೂ ಕೊಟ್ಟಿದ್ವಿ. ಆಮೇಲೆ ಹೆಚ್ಚು ಜನ ಓಡಾಡುವಂಥ ಕಡೆ ಏನು ಶಾಪಿಂಗ್ ಮಾಲ್ಗಳು ಅಥವಾ ಇನ್ನೂ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ನಡೆಯುವಂಥ ಅಂಥ ಕಡೆ ಸ್ವಲ್ಪ ಫೋಕಸ್ ಮಾಡೋದಕ್ಕೂ ಕೂಡ ಸೂಚನೆ ಕೊಟ್ಟಿದ್ದೇನೆ. ನಮಗೆ ಕೇಂದ್ರ ಸರ್ಕಾರ ನಿರ್ಭಯ ಇನ್ಸಿಡೆಂಟ್ ಆದಮೇಲೆ ಡೆಲ್ಲಿಯಲ್ಲಿ 667 ಕೋಟಿ ರೂಪಾಯಿನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಇದೆಲ್ಲ ಅದಕ್ಕೆ ಖರ್ಚು ಮಾಡಿದ್ದೀವಿ. ಕ್ಯಾಮ್ರಾ ಹಾಕೋದಕ್ಕೆ, ಸೇಫ್ಟಿ ಐಲ್ಯಾಂಡ್ ಮಾಡೋದಕ್ಕೆ, ಆಮೇಲೆ ವೆಹಿಕಲ್ಸ್ಗಳಿಗೆ, ವುಮೆನ್ ಪೊಲೀಸಿಗೆ ಪಿಂಕ್ ಹೊಯ್ಸಳ ತಾವು ನೋಡಿದ್ದೀರಿ, ಅದನ್ನು ಮಾಡೋದಕ್ಕೆ ಮತ್ತು ಕಂಟ್ರೋಲ್ ಕಮ್ಯಾಂಡ್ ಸೆಂಟರ್ ಮಾಡೋದಕ್ಕೆ ಇದನ್ನೆಲ್ಲ ಮಾಡಿದ್ದೀವಿ. One of the best command centre in the city ಇಲ್ಲೇ ಪಕ್ಕದಲ್ಲೇ ಇದ್ದದ್ದು ತಾವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಅದನ್ನೆಲ್ಲ ಮಾಡಿ ಈಗ Bangalore is considered as one of the safe city ಅಂತೇಳಿ ಹೈದರಾಬಾದ್ ಯೂನಿವರ್ಸಿಟಿಯವರು ಒಂದು ಅಸೆಸ್ಮೆಂಟ್ ಮಾಡಿ ಒಂದಷ್ಟು ಪ್ಯಾರಾಮೀಟರ್ಸ್ ಇಟ್ಕೊಂಡು ಅವ್ರು ಮಾಡಿದ್ದಾರೆ. ಅಷ್ಟಕ್ಕೆ ನಮಗೇನು ಸಮಾಧಾನ ಇಲ್ಲ, ಇರ್ಬೋದು ಅವರ ಅಬ್ಸರ್ವೇಷನ್ನಲ್ಲಿ it is good that they have said that, but ಹಂಗಂತ ಹೇಳಿ ನಾವು ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಆಮೇಲೆ ಈ ರಿಯಲ್